ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕಲೇಶ್. ಆ, ಈ ವಿಡಿಯೋದಲ್ಲಿ ಏನು ನಾನು ಹೇಳಬೇಕು ಅಂತ ಬಂದಿದ್ದೀನಿ ಅಂದರೆ, ಮಾಡೆಲ್ ಕ್ವಶನ್ ಪೇಪರ್ ಏನಿದೆ ಅದನ್ನು ಒಂಚೂರು ಎಕ್ಸ್ಪ್ಲೇನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಮಾಡೆಲ್ ಕ್ವಶನ್ ಪೇಪರು ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನು ಬಿಟ್ಟಿದ್ದಾರೆ ಅದನ್ನು ನಾನು ಇಲ್ಲಿ ತೋರಿಸ್ಲಿಕ್ಕೆ, ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಬಂದಿದ್ದೇನೆ. ಹ್ಞೂ ಏನಿದೆ ಫಸ್ಟು ನೀವು ನೋಡ್ಬೋದು. ಸೊ ಮಾಡೆಲ್ ಕ್ವಶನ್ ಪೇಪರ್ ಇದು ಮಾದರಿ ಪ್ರಶ್ನೆ ಪತ್ರಿಕೆಯ ಮೊದಲನೇದು. ಆ, ಇಲ್ಲಿ ಫಸ್ಟ್ ಮೇನಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಕೊಟ್ಟಿರ್ತಾರೆ ಭಾಗ ಎನಲ್ಲಿ. ಸೊ ನಿಮಗೆ ಐದು ಕೊಟ್ಟಿರ್ತಾರೆ, ಐದನ್ನು ಕೂಡ ನೀವು ಕಂಪಲ್ಸರಿ ಅಟೆಂಡ್ ಮಾಡಲೇಬೇಕಾಗುತ್ತೆ. ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಈ ಎರಡು ವಿಶಾಲ ವಿ- ವಿಭಾಗಗಳಾಗಿ ವಿಭಾಗಗಳಲ್ಲಿ ಅಧ್ಯಯನ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಕ್ವಶನ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಉತ್ತರ ಯಾವುದು? ಆಪ್ಷನ್ ಎ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂತ ಹೇಳ್ಬಿಟ್ಟು ಬರುತ್ತೆ. ಸೊ ಉತ್ತರ ಇದೆ. ಇನ್ನು ಬೇರೆ ಆಪ್ಷನ್ ಎಲ್ಲ ಇರ್ತವೆ, ಸೊ ಅದನ್ನೆಲ್ಲ ನೀವು ಫರ್ಗೆಟ್ ಮಾಡಬೇಕು. ಸೊ ಇದೊಂದು ನೆನ್ಪಿಟ್ಕೋಬೇಕು ಇದಕ್ಕೆ ಸಂಬಂಧಪಟ್ಟಂಗೆ. ಇನ್ನು ನೆಕ್ಸ್ಟ್ ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆ ಏನು? ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುತ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಯಾವುದು? ಕೆಲಸ ಮಾಡಲು ಸಿದ್ಧವಿರುವ ಮತ್ತು ಎಲ್ಲ ಕಾರ್ಮಿಕರು ಸಂಪೂರ್ಣ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲ ಕಾರ್ಖಾನೆಗಳು ತನ್ನ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯ ಮಾಡುತ್ತವೆ ಎಂಬುದು ಯಾರ ಚಿಂತನೆ ಅಂತ ಕೇಳ್ಬಿಟ್ಟು ಕೇಳಿದರೆ ಸಾಂಪ್ರದಾಯಿಕ ಚಿಂತನೆ ಇದು. ಇನ್ನು ನೆಕ್ಸ್ಟು ಪ್ರಸಕ್ತ ಚಾಲ್ತಿ ಬೆಲೆಗಳಲ್ಲಿನ ಜಿ ಡಿ ಪಿ ಮೌಲ್ಯ ಜಿ ಡಿ ಪಿ ಮೌಲ್ಯವು ಏನಾಗಿರುತ್ತೆ? ನಾಮಮಾತ್ರ ಜಿ ಡಿ ಪಿ. ಪ್ರಸಕ್ತ ಅಂದರೆ ಪ್ರಸ್ತುತ ಪ್ರಸ್ತುತ ವರ್ಷದ ಚಾಲ್ತಿ ಬೆಲೆಯಲ್ಲಿನ ಜಿ ಡಿ ಪಿನ ಲೆಕ್ಕಾಚಾರ ಮಾಡೋದನ್ನು ನಾವು ನಾಮಮಾತ್ರ ಜಿ ಡಿ ಪಿ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನು ಸ್ವಯಂಚಾಲಿತ ಕಂಪನ ಗ್ರಾಹಕದಂತೆ ಕಾರ್ಯನಿರ್ವಹಿಸುವ ತೆರಿಗೆ ಯಾವುದು? ಪ್ರಮಾಣಾನುಗುಣ ಆದಾಯ ತೆರಿಗೆ. ಇನ್ನು ಆದಾಯ ಹೆಚ್ಚಾದಂತೆ ಸಾಮಾನ್ಯ ಸರಕುಗಳ ಬೇಡಿಕೆ ರೇಖೆ ಏನಾಗುತ್ತೆ? ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ದೀರ್ಘಾವಧಿಯಲ್ಲಿ ಎಲ್ಲ ಆದಾಯಗಳು ಏನಾಗುತ್ತೆ? ಬದಲಾಗುತ್ತವೆ. ಬೆಲೆ ಪಡೆಯುವ ವರ್ತನೆ ಡ್ಯಾಶ್ ಮಾರುಕಟ್ಟೆಯ ಒಂದು ವಿಭಿನ್ನ ಲಕ್ಷಣವಾಗಿದೆ, ಪರಿಪೂರ್ಣ ಪೈಪೋಟಿ. ಡ್ಯಾಶ್ಗಳನ್ನು ಉದ್ಯಮ ಘಟಕಗಳೆಂದು ಕರೆಯಲಾಗುತ್ತದೆ, ಉತ್ಪಾದನಾ ಘಟಕ. ಡ್ಯಾಶ್ ಎಂಬುದು ದಾಸ್ತಾನಿನ ಚಲಕವಾಗಿದೆ, ತಪಶೀಲು ಪಟ್ಟಿ. ಇನ್ನು ಹೊಂದಿಸಿ ಬರೆಯಿರಿ ಕೇಳಿದರೆ, ಅಂದರೆ ಈ ಮ್ಯಾಚ್ ಫಾಲೋಯಿಂಗ್ ಮತ್ತು ಫಿಲ್ ಇನ್ the ಬ್ಲಾಂಕ್ಸಲ್ಲಿ ಯಾವುದೇ ಬೇರೆ ಆಪ್ಷನ್ ಇರಲ್ಲ, ನೀವು ಎಲ್ಲನೂ ಅಟೆಂಡ್ ಮಾಡಬೇಕಾಗುತ್ತೆ. ಹೊಂದಿಸಿ ಬರೆಯಲು ಅಷ್ಟೇ, ಐದಕ್ಕೈದನ್ನು ಅಟೆಂಡ್ ಮಾಡಬೇಕು. ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ, E D is equal to one, L R I C, ದೀರ್ಘಾವಧಿ ಸರಾಸರಿ ವೆಚ್ಚ, ಸಾಮಾನ್ಯ ಲಾಭ, ಶೂನ್ಯ ಲಾಭ, ಹಣ ಆ, ವಿನಿಮಯ ಮಾಧ್ಯಮ, ನಿರ್ವಹಣಾ ಹೊಂದಾಣಿಕೆ, ಡರ್ಟಿ ಹೊಂದಾಣಿಕೆ. ಇನ್ನು ನೆಕ್ಸ್ಟು ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಕೇಳಿದರೆ, so one word answer, so important, ನೀವು ನೆನ್ಪಿಟ್ಕೊಳ್ಳಿ ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ. ಇನ್ನು ಬೇಡಿಕೆ ಅಂದರೆ ಏನು ಅಂತ ಕೇಳಿದರೆ, ಬೇಡಿಕೆ ಅಂದರೆ ಏನು? ಸೊ ಅದನ್ನು ಪಡ್ಕೊಳ್ಳುವಂಥ ಇಚ್ಛೆ ಇರಬೇಕು, ಅದನ್ನು ಪಾವತಿ ಮಾಡುವಂಥ ಇಚ್ಛೆನೂ ಇರಬೇಕು. ಅಂದರೆ ಆ ಸರಕಿನ ಒಂದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಬೆಲೆಯಲ್ಲಿ, ಒಂದು ಸರಕಿನ ನಿರ್ದಿಷ್ಟ ಬೆಲೆಯಲ್ಲಿ ಅದನ್ನು ಖರೀದಿಸುವಂಥ ಇಚ್ಛೆ ಮತ್ತು ಖರೀದಿಸುವಂಥ ಸಾಮರ್ಥ್ಯ ಎರಡೂ ಇರಬೇಕು. ಸೊ ಅದನ್ನು ನಾವು ಬೇಡಿಕೆ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನು ಆಮದುಗಳ ಅರ್ಥ ಏನು? ಆಮದು ಅರ್ಥ ಅಂದರೆ ಒಂದು ಸರಕನ್ನು ಒಂದು ದೇಶದಿಂದ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಖರೀದಿ ಮಾಡುವುದನ್ನು ಆಮದು ಅಂತ ಹೇಳ್ತೀವಿ. ಅಂದರೆ ಖರೀದಿ ಮಾಡಿ ತರಿಸ್ಕೊಳ್ಳೋದನ್ನು. ಸಿ ಪಿ ಅಂದರೆ ಏನು? ಗ್ರಾಹಕ ಬೆಲೆ ಸೂಚ್ಯಂಕ. ಮುಕ್ತ ಆರ್ಥಿಕತೆ ಅಂದರೆ ಏನು? ಸೊ ಒಂದು ಆರ್ಥಿಕತೆಯನ್ನು, ಒಂದು ದೇಶದ ಆರ್ಥಿಕತೆಯನ್ನು ವಿವಿಧ ದೇಶಗಳಿಗೆ ತೆರೆದಿಡುವುದು. ಅಂದರೆ ವ್ಯಾಪಾರ ವ್ಯವಹಾರ, ಹಣಕಾಸು ವ್ಯವಹಾರ, ಉತ್ಪನ್ನ ವ್ಯವಹಾರ ಮತ್ತು ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟಲ್ಲಿ ಯಾವುದೇ ರೆಸ್ಟ್ರಿ ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಹಾಕ್ದಂಗೆ, ತುಂಬ ಪ್ರಮಾಣದಲ್ಲಿ ನಿರ್ಬಂಧಗಳನ್ನ ಹಾಕ್ತಾ ಹಾಕದ ರೀತಿಯಲ್ಲಿ ಸೊ ಮುಕ್ತವಾಗಿ ತೆರೆದಿಡುವುದನ್ನು ಮುಕ್ತ ಆರ್ಥಿಕತೆ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಏಕತಾನಾತ್ಮಕ ಒಲವು ಎಂದರೇನು ಅಂತ ಕೇಳಿದರೆ, ಪ್ರತಿಫಲ ಪ್ರಮಾಣದ ವಿಧಗಳು. ಏಕತಾನಾತ್ಮಕ ಒಲವು ಅಂದರೆ ಇಲ್ಲಿ ಔದಾಸೀನ್ಯ ವಕ್ರರೇಖೆಯಲ್ಲಿ ಬರ್ತದೆ. ಕೆಳಗಿನ ಔದಾಸೀನ್ಯ ವಕ್ರರೇಖೆಯ ಮೇಲಿರುವಂಥ ಸಂಯೋಜನೆಗಳಿಗಿಂತ ಏನು ಮೇಲಿನ ಔದಾಸೀನ್ಯ ವಕ್ರರೇಖೆಯ ಮೇಲೆ ಬರುವಂಥ ಸಂಯೋಜನೆಗಳು ಹೆಚ್ಚಿನ ಮಟ್ಟದ ತುಷ್ಟಿಗುಣವನ್ನು ನೀಡುತ್ತವೆ. ಹಾಗಾಗಿ ಎತ್ತರದ ಔದಾಸೀನ್ಯ ವಕ್ರರೇಖೆಗಳ ಮೇಲಿನ ಸಂಯೋಜನೆಗಳಿಗೆ ಒಲವು ತೋರುವುದನ್ನು ಏಕತಾನಾತ್ಮಕ ಒಲವು ಅಂತ ಹೇಳ್ಬಿಟ್ಟು ಕರಿತೀವಿ. ಪ್ರತಿಫಲ ಪ್ರಮಾಣ ಮೂರು, ಪ್ರತಿಪ್ರಮ ಪ್ರತಿಫಲ ಪ್ರಮಾಣದ ವಿಧಗಳನ್ನು ಹೆಸರಿಸಿ ಅಂತ ಕೇಳಿದರೆ ಸ್ಥಿರ ಪ್ರತಿಫಲ ಪ್ರಮಾಣ, ಇಳಿಮುಖ ಅಥವಾ ಇಳಿಕೆ ಪ್ರತಿಫಲ ಪ್ರಮಾಣ, ಏರಿಕೆ ಪ್ರತಿಫಲ ಪ್ರಮಾಣ. ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವಂಥ ಎರಡು ಅಂಶಗಳು ಆದಾನಗಳ ಬೆಲೆ ಮತ್ತು ತಂತ್ರಜ್ಞಾನ. ಇನ್ನೂ ಎರಡು ಮೂರು ಬರ್ತವೆ ನೋಡಿ. ಇನ್ನು ನೆಕ್ಸ್ಟು ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ. ಆಯಿತಾ? ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಸೂತ್ರ. ಇನ್ನು ನೆಕ್ಸ್ಟು ಬಂಡವಾಳಶಾಹಿ ಆರ್ಥಿಕತೆಯ ಲಕ್ಷಣಗಳಾವು? ಇದೆಲ್ಲ ನಿಮಗೆ ಹೇಳಿರ್ತಾರೆ. ಸೊ ಕ್ಲಾಸ್ ಮಾಡುವಾಗ ನೋಡ್ಕೊಳ್ಳಿ. ನಾನು ಜಸ್ಟ್ ಹಂಗೆ ಯಾವ ಕ್ವಶನ್ ಬಂದಿದೆ ಅಂತ ಹೇಳ್ತಾ ಇದ್ದೀನಿ. ಅನುಭೋಗಿ ಸರಕುಗಳು ಮತ್ತು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸವನ್ನು ಕೇಳಿದರೆ ಸೊ ಇಂಪಾರ್ಟೆಂಟ್ ಕ್ವಶನ್ ನೋಡ್ಕೊಳ್ಳಿ. ಇನ್ನು ಜಿ ಡಿ ಪಿ ಮಾಪನ ಮಾಡುವ ಮೂರು ವಿಧಾನಗಳನ್ನು ತಿಳಿಸಿ ಅಂತ ಹೇಳ್ಬಿಟ್ಟು ಕೇಳಿದರೆ, ಅಂದರೆ ನಾಲ್ಕು ಮಾರ್ಕ್ಸ್ ಕೇಳಿರೋದು. ಸೊ ಇಲ್ಲಿ ಎಷ್ಟಿದೆ ಕ್ವಶನ್ನು? ಆರು ಪ್ರಶ್ನೆ ಇದ್ದಾವೆ. ಆರು ಪ್ರಶ್ನೆಗಳಿಗೆ ನೀವು ಅಂದರೆ ಸೊ ಜಾಸ್ತಿ ಇದ್ದಾವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ಪ್ರಶ್ನೆ ಇದ್ದಾವೆ. ಹತ್ತರಲ್ಲಿ ನೀವು ಆರನ್ನು ಅಟೆಂಡ್ ಮಾಡಬೇಕು. ಸೊ ಹತ್ತರಲ್ಲಿ ಆರು, ಹತ್ತಿದ್ದಾವೆ, ಅದರಲ್ಲಿ ನೀವು ಆರನ್ನು ಅಟೆಂಡ್ ಮಾಡಬೇಕಾಗತ್ತೆ. ಆಯಿತಾ? ಯಾವುದಾದ್ರೂ ಆರು. ಇನ್ನು ನೆಕ್ಸ್ಟ್ ಬಂದರೆ ಭಾಗ ಸಿ, ಇಲ್ಲಿ ಯಾವುದಾದ್ರೂ ಐದು ಪ್ರಶ್ನೆ, ನಿಮಗೆ ಒಂಬತ್ತು ಪ್ರಶ್ನೆ ಇರ್ತವೆ, ಐದು ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ ಕುಟುಂಬ, ನೇಕಾರ, ಶಿಕ್ಷಕರು ಸಂಪನ್ಮೂಲಗಳನ್ನು ಬಳಸಿ ಹೇಗೆ ತಮ್ಮ ಅಗತ್ಯತೆಗಳನ್ನು ಪೂರೈಸುತ್ತಾರೆ ಎಂಬುದನ್ನು ಚರ್ಚಿಸಿ. ತುಂಬ ಸಲ ರಿಪೀಟ್ ಆಗಿದೆ. ಬಜೆಟ್ ರೇಖೆ ಇಳಿಜಾರ ನಿಷ್ಪತ್ತಿಯನ್ನು ರೂಪಿ ನಿರೂಪಿಸಿ. ಆಮೇಲೆ ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸವನ್ನು ಗುರುತಿಸಿ. ಬೆಲೆ ಅಂತಸ್ತು ಪರಿಕಲ್ಪನೆಯ ಬಗ್ಗೆ ಬರೆಯಿರಿ. ಯೋಜಿತವಲ್ಲದ ತಪಶೀಲು ಪಟ್ಟಿ ಶೇಖರಣೆ ಮತ್ತು ಕುಸಿತವನ್ನು ಉದಾಹರಣೆಯೊಂದಿಗೆ ವಿಶದಪಡಿಸಿ.
ಮತ್ತು ಆರ್ ಬಿ ಐನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಆದಾಯ ಕೊರತೆ ಮತ್ತು ಕೋಶೀಯ ಕೊರತೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಬಂಡವಾಳ ಖಾತೆಯ ಭಾಗವ ಮತ್ತು ಪಟವನ್ನು ಬರೆಯಿರಿ. ಸ್ಥಿರ ವಿನಿಮಯ ದರ ಮತ್ತು ಬದಲಾಗುವ ವಿನಿಮಯ ದರಗಳ ಗುಣ ಮತ್ತು ದೋಷಗಳನ್ನು ಬರೆಯಿರಿ. ಅನುಭೋಗಿಯ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಎಲ್ಲಿ? ಇದು ಡಿ ಭಾಗದ ಭಾಗ ಡಿನಲ್ಲಿ, ಆಯಿತಾ? ಭಾಗ ಡಿನಲ್ಲಿ ಆರು ಮಾರ್ಕ್ಸಿಗೆ, ಆಯಿತಾ? ಎಷ್ಟು ಬರಿಬೇಕು? ಮೂರು ಬರಿಬೇಕು. ಎಷ್ಟು ಕ್ವಶನ್ ಇದೆ? ಐದು ಕ್ವಶನ್ ಇದೆ, ಆಯಿತಾ? ನಿಮಗೆ ಇಲ್ಲಿ ನಾಲ್ಕು ಮಾರ್ಕ್ಸ್ ಎಷ್ಟು ಬರಿಬೇಕಾಗುತ್ತೆ? ಐದು ಬರಿಬೇಕಾಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಇಲ್ಲಿ ಹೇಳ್ತೀನಿ ಕೇಳಿಸ್ಕೊಳ್ಳಿ ಏನು ಅನ್ನೋದು. ಸೊ ಒಂದು ಫಸ್ಟ್ ಚಾಪ್ಟರ್ ಒಂದು ಕ್ವಶನ್ ಗ್ಯಾರಂಟಿ ಕೊಡ್ತಾನೆ. ಯಾವುದು? ಆರ್ಥಿಕ ಸಮಸ್ಯೆಗಳು ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು, ಏಕೆ ಉತ್ಪಾದಿಸಬೇಕು, ಎಷ್ಟು ಉತ್ಪಾದಿಸಬೇಕು ಅದಿದೆಯಲ್ಲ, ಅದು ಅದನ್ನು ಕೊಡ್ಬೋದು. ಇಲ್ಲ ಉತ್ಪಾದನಾ ಸಾಧ್ಯತೆ ಗಡಿಯನ್ನು ವಿವರಿಸಿ ಅಂತ ಹೇಳ್ಬಿಟ್ಟು ಕೊಡ್ಬೋದು. ಇಲ್ಲ ಇದನ್ನಾರು ಕೊಡ್ಬೋದು, ಆಯಿತಾ? ಒಂದು ಕ್ವಶನ್ ಗ್ಯಾರಂಟಿ. ಇನ್ನು ಬಜ್ ಸೆಕೆಂಡ್ ಚಾಪ್ಟ್ರಲ್ಲಿ ನಾನು ಅದರಲ್ಲಿ ಹೇಳೋಕ್ಕೆ ಹೋಗಲ್ಲ, ಕಂಪ್ಲೀಟ್ ಎಲ್ಲನೂ ಓದ್ಕೊಳ್ಳಿ. ಆದರೆ ಯಾವ್ದು ಕೊಡ್ತಾನೆ ಯಾವ್ದು ಬಿಡ್ತಾನೆ ಅನ್ನೋದು ಹೇಳೋಕ್ಕಾಗಲ್ಲ. ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ಎಲ್ಲ ಚಾಪ್ಟ್ರು ಎಲ್ಲ ಕ್ವಶನ್ ನೀವು ಅಟೆಂಡ್ ಮಾಡಬೇಕು, ಎಲ್ಲ ಕ್ವಶನ್ನು ಓದ್ಕೊಳ್ಳೇಬೇಕು, ಆಯಿತಾ? ನೋಡಿ, ಬಜೆಟ್ ರೇಖೆ ಮತ್ತು ಇಳಿಜಾರು ನಿಷ್ಪತ್ತಿ ಒಂದು ಕ್ವಶನ್ನ, ಮತ್ತು ಇಲ್ಲಿ ಎರಡು ಕ್ವಶನ್ನ. ಸೊ ನಾಲ್ಕು ಮಾರ್ಕ್ಸು ಎರಡನೇ ಚಾಪ್ಟ್ರಲ್ಲಿ ನಾಲ್ಕು ಮಾರ್ಕ್ಸು ಎರಡು ಬರ್ತವೆ. ಸೊ ನಾಲ್ಕು ಮಾರ್ಕ್ಸಲ್ಲಿ ನೀವು ಎಂಟು ಮಾರ್ಕ್ಸ್ ತೊಗೋಬೋದು, ಆಯಿತಾ? ಎರಡು ಅಂದರೆ ಎಂಟು ಮಾರ್ಕ್ಸು, ನಾಲ್ಕು ಮಾರ್ಕ್ಸ್ ಇದರಲ್ಲಿ ಎಂಟು ಮಾರ್ಕ್ಸ್ ತೊಗೋಬೋದು. ಇನ್ನು ಯೋಜಿತವಲ್ಲದ ತಪಶೀಲು ಪಟ್ಟಿಯ ಶೇಖರಣೆ ಮತ್ತು ಕುಸಿತ ಎರಡರಾಗ ಒಂದು ಕೊಡ್ತಾರೆ, ಇನ್ನೊಂದಿರುತ್ತೆ ಯೋಜಿತ ತಪಶೀಲು ಪಟ್ಟಿಯ ಶೇಖರಣೆ ಮತ್ತು ಕುಸಿತ ಅಂತ, ಅದನ್ನಾರು ಕೊಡ್ಬೋದು ಅಥವಾ ಈ ಕ್ವಶನ್ ಆದ್ರು ಕೊಡ್ಬೋದು. ಇನ್ನು ನೆಕ್ಸ್ಟ್ ಬಂದರೆ ಹಣ ಮತ್ತು ಬ್ಯಾಂಕಿಂಗಲ್ಲಿ ನಿಮಗೆ ಏನು ಕೇಳಿದರೆ ಆರ್ ಬಿ ಐನ ಕಾರ್ಯಗಳು ತುಂಬ ಸಲ ರಿಪೀಟ್ ಆಗಿದೆ, ವೆರಿ ಇಂಪಾರ್ಟೆಂಟ್ ಕ್ವಶನ್ನು ಬರೆದಿಟ್ಕೊಳ್ಳಿ, ಆಯಿತಾ? ತುಂಬ ಸಲ ರಿಪೀಟ್ ಆಗಿದೆ. ಇನ್ನು ಕಂದಾಯ ಕೊರತೆ ಮತ್ತು ಕೋಶ ಕೊರತೆ ಸಂಕ್ಷಿಪ್ತವಾಗಿ ವಿವರಿಸಿ, ಆಯಿತಾ? ಇನ್ನು ನೆಕ್ಸ್ಟ್ ಬಂಡವಾಳ ಖಾತೆಯ ಭಾಗಗಳನ್ನು ಬರೆಯಿರಿ. ಇಲ್ಲಿ ಮೂರು ಚಾರ್ಟ್ ಬರ್ತವೆ. ಒಂದು ಮುಂಗಡ ಪತ್ರದ ಚಾರ್ಟು, ಮುಂಗಡ ಪತ್ರ ಮುಂಗಡ ಪತ್ರದ ಚಾರ್ಟ್ ಬರುತ್ತೆ. ಇನ್ನೊಂದು ಚಾಲ್ತಿ ಖಾತೆಯ ಪಟ ಬರುತ್ತೆ, ಚಾಲ್ತಿ ಖಾತೆ. ಇನ್ನೊಂದು ಬಂಡವಾಳ ಖಾತೆ, ಬಂಡವಾಳ ಖಾತೆ. ಸೊ ಇವು ಮೂರರಲ್ಲಿ ಒಂದು ಕ್ವಶನ್ ಫಿಕ್ಸ್, ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಒಂದು ಪಟ, ಒಂದು ಚಾರ್ಟ್ ಅಂತೂ ಫಿಕ್ಸ್ ಆಗಿ ಕೇಳ್ತಾರೆ. ಇನ್ನು ನೆಕ್ಸ್ಟ್ ಬಂದರೆ ಸ್ಥಿರ ವಿನಿಮಯ ದರ ಮತ್ತು ಬದಲಾಗುವ ವಿನಿಮಯ ದರ ಗುಣ ಮತ್ತು ದೋಷಗಳು ಲಾಸ್ಟ್ ಚಾಪ್ಟರ್ ಇದೆ, ಆಯಿತಾ? ಮುಕ್ತ ಆರ್ಥಿಕತೆ ಮುಕ್ತ ಆರ್ಥಿಕತೆಯಲ್ಲಿ ಕೇಳ್ತಾರೆ, ಆಯಿತಾ? ಸ್ಥಿರ ವಿನಿಮಯ ದರ, ಬದಲಾಗುವ ವಿನಿಮಯ ದರಗಳ ನಡುವಿನ ಗುಣ ಮತ್ತು ದೋಷಗಳು. ಇನ್ನು ನೆಕ್ಸ್ಟ್ ಬಂದರೆ ಅನುಭೋಗಿಯ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ತುಂಬಾ ಸಲ ಕೇಳಿದರೆ ಇದು ಎರಡನೇ ಚಾಪ್ಟರ್ ಬರುತ್ತೆ. ನಾಲ್ಕು ಮಾರ್ಕ್ಸ್ ಎಷ್ಟು ತಗೊಂಡ್ರಿ? ಅಲ್ಲಿ ಎಂಟು ತಗೋ, ಏನು ಎರಡು ಬಂದು ಎಂಟು ಮಾರ್ಕ್ಸ್ ಆಯಿತು. ಇಲ್ಲಿ ಆರು ಮಾರ್ಕ್ಸ್ ಒಂದು ಬಂದಿದೆ, ಎಷ್ಟಾಯಿತು? ಎಂಟು ಆರು ಹದಿನಾಲ್ಕು ಆಯಿತಾ. ಇನ್ನು ಅಲ್ಪಾವಧಿ ವಿವಿಧ ವೆಚ್ಚಗಳು, ವಿವಿಧ ಅಲ್ಪಾವಧಿ ವೆಚ್ಚಗಳು. ಇನ್ನು ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳೊಂದಿಗೆ ಮಾರುಕಟ್ಟೆ ಸಮತೋಲನವನ್ನು ರೇಖಾಚಿತ್ರ ಸಹಾಯದಿಂದ ವಿವರಿಸಿ. ಇನ್ನು ಜಿ ಡಿ ಪಿ, ಒಂದು ದೇಶದ ಜಿ ಡಿ ಪಿ ಅಲ್ಲ ಜಿ ಡಿ ಪಿಯನ್ನು ಒಂದು ದೇಶದ ಯೋಗಕ್ಷೇಮ ಸೂಚ್ಯಂಕವಾಗಿ ಬಳಸಿಕೊಳ್ಳುವುದರ ಮಿತಿಯನ್ನು ಬರೆಯಿರಿ ಅಂತ ಕೇಳಿದರೆ ಅಂತ. ಇನ್ನು ಆದಾಯ ಮತ್ತು ಉತ್ಪನ್ನದ ಮೇಲೆ ಸಮಗ್ರ ಬೇಡಿಕೆಯಲ್ಲಿನ ಸ್ವಾಯತ್ತ ಬದಲಾವಣೆ ಮತ್ತು ಪರಿಣಾಮವನ್ನು ವಿವರಿಸಿ. ಇಲ್ಲಿ ಎಷ್ಟು ಐದು ಕ್ವಶನ್ ಇದಾವೆ, ನೀವು ಯಾವುದಾದ್ರೂ ಮೂರು ಬರೀಬೇಕಾಗುತ್ತೆ ಅಂತ. ಇಲ್ಲಿ ನೋಡಿ, ಎರಡನೇ ಚಾಪ್ಟರ್ ಒಂದು ಕ್ವಶನ್ ರೈಸ್ ಆಗಿದೆ, ಅನುಭೋಗಿಯ ವರ್ತನೆ ಸಿದ್ಧಾಂತ. ಆಮೇಲೆ ಇದು ಉತ್ಪನ್ನ ಮತ್ತು ವೆಚ್ಚಗಳಲ್ಲಿ ಒಂದು ಕ್ವಶನ್ ರೈಸ್ ಆಗಿದೆ ಆರು ಮಾರ್ಕ್ಸಿಗೆ. ಆಮೇಲೆ ಸ್ಥಿರ ಸಂಖ್ಯೆ ಉದ್ಯಮ ಘಟಕ ಮಾರುಕಟ್ಟೆ ಸಮತೋಲನ ರೇಖಾಚಿತ್ರ ಸಹಾಯದಿಂದ ವಿವರಿಸಿ. ಇದು ಯಾವುದು ಪರಿಪೂರ್ಣ ಪೈಪೋಟಿ ಸಮತೋಲನ ಏನೋ ಬರುತ್ತೆ ಆ ಚಾಪ್ಟರ್ ಅನ್ಸುತ್ತೆ, ಐದನೇ ಚಾಪ್ಟರ್ ನಾಲ್ಕನೇ ಚಾಪ್ಟರ್ ಬರುತ್ತೆ ಇದು. ಸೊ ಅದರಲ್ಲೊಂದು ರೈಸ್ ಆಗಿದೆ. ಇನ್ನು ಜಿ ಡಿ ಪಿ ಯಾವುದು ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ, ಅದರಲ್ಲೊಂದು ರೈಸ್ ಆಗಿದೆ. ಆದಾಯ ಮತ್ತು ಉತ್ಪನ್ನ ಸಮಗ್ರ ಬೇಡಿಕೆ ಸ್ವಾಯತ್ತ ಬದಲಾವಣೆ ಅಂತ ಸಮಗ್ರ ಬೇಡಿಕೆ ಯಾವುದು, ಇದು ಯಾವುದು ಉದ್ಯೋಗ ಮತ್ತು ಆದಾಯ ನಿರ್ಧಾರ ಈ ಚಾಪ್ಟರ್ ಬಂದಿದೆ ಆಯಿತಾ. ಸಮಗ್ರ ಬೇಡಿಕೆಯಲ್ಲಿ ನಾಲ್ಕನೇ ಚಾಪ್ಟರ್ ಬರುತ್ತೆ. ಸೊ ಹಾಗಾಗಿ ನಾನು ಹೇಳೋದೇನಂತಂದರೆ, ನೀವು ಯಾವುದು ಮೈಕ್ರೋ ಎಕನಾಮಿಕ್ಸಲ್ಲಿ ಎರಡನೇ ಚಾಪ್ಟ್ರು ಮತ್ತು ಮ್ಯಾಕ್ರೋ ಎಕನಾಮಿಕ್ಸಲ್ಲಿ ಎರಡನೇ ಚಾಪ್ಟ್ರು ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಬಿಡೋಕೆ ಹೋಗ್ಬಿಡಿ. ಸೊ ಮತ್ತು ಹಣ ಮತ್ತು ಬ್ಯಾಂಕಿಂಗು, ಸೊ ತುಂಬ ಇಂಪಾರ್ಟೆಂಟ್ ಕ್ವಶನ್ನು, ಇಂಪಾರ್ಟೆಂಟ್ ಚಾಪ್ಟ್ರು. ಮತ್ತು ಯಾವುದು ಇನ್ನೊಂದು ಮುಕ್ತ ಆರ್ಥಿಕತೆ ಲಾಸ್ಟ್ ಚಾಪ್ಟರ್ ಬರುತ್ತೆ. ಸೊ ಇವು ಮಾತ್ರ ಬಿಡೋಕೆ ಹೋಗ್ಬಿಡಿ, ತುಂಬ ಇಂಪಾರ್ಟೆಂಟ್ ಕ್ವಶನು. ಇಲ್ಲಿ ಏನಂತಂದರೆ ಕಾರ್ಯಭಾರ ನಿಯೋಜನೆ ಪ್ರಶ್ನೆ. ಸೊ ಇಲ್ಲಿ ಒಂದು ಸರಕಿನ ಬೆಲೆ ಕೊಟ್ಟಿದ್ದಾರೆ, ಒಂದು ಸರಕಿನ ಬೆಲೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಟಿ ಆರ್ ಮತ್ತು ಎಮ್ ಆರ್ ಎ ಆರ್ ಅನ್ನು ಕಂಡುಹಿಡಿಯಿರಿ ಅಂತ ಇವ್ರು ಕೇಳಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ, ಸೊ ಇಪ್ಪತ್ತೈದು ರೂಪಾಯಿ ಇದ್ದಾಗ ಬೆಲೆ, ಒಂದು ಸರಕನ್ನು ಮಾರಾಟ ಮಾಡಿದರೆ, ಸೊನ್ನೆ ಸರಕನ್ನು ಮಾರಾಟ ಮಾಡಿದರೆ, ಎರಡು ಸರಕನ್ನು ಮಾರಾಟ ಮಾಡಿದರೆ, ಒಂದು ಸರಕಿನ ಬೆಲೆ ಎಷ್ಟು? ಇಪ್ಪತ್ತೈದು. ಸೊ ಹಾಗಾದರೆ ಸೊನ್ನೆ ಸರಕನ್ನು ಮಾರಾಟ ಮಾಡಿದ್ರೆ ಏನೂ ಬರಲ್ಲ, ಮೂರು ಖಾಲಿ ಬಿಡಿ. ಇನ್ನು ನೆಕ್ಸ್ಟು ಒಂದು ಸರಕನ್ನು ಮಾರಾಟ ಮಾಡಿದರೆ ಒಟ್ಟು ಆದಾಯ ಇಪ್ಪತ್ತೈದು. ಸೊ ಎಮ್ ಆರ್ ಏನು ಇಪ್ಪತ್ತೈದು, ಸೊ ಎ ಆರ್ ಎಷ್ಟು ಇಪ್ಪತ್ತೈದು. ಎರಡು ಸರಕನ್ನು ಮಾರಾಟ ಮಾಡಿದರೆ ಐವತ್ತು total revenue. So M R ಎಷ್ಟು ಇಪ್ಪತ್ತೈದು, ಎ ಆರ್ ಇಪ್ಪತ್ತೈದು. ಇನ್ನು ಮೂರು ಸರಕನ್ನು ಮಾರಾಟ ಮಾಡಿದರೆ ಎಪ್ಪತ್ತೈದು, ಮೂರು ಸರಕನ್ನು ಮಾರಾಟ ಮಾಡಿದರೆ ಎಪ್ಪತ್ತೈದು. ಸೊ ಎಮ್ ಆರ್ ಎಷ್ಟಾಗುತ್ತೆ? ಇಪ್ಪತ್ತೈದು, ಇಪ್ಪತ್ತೈದು, ಇದು ಇಪ್ಪತ್ತೈದು. ಇನ್ನು ನೆಕ್ಸ್ಟು ನಾಲ್ಕು ಸರಕನ್ನು ಮಾರಾಟ ಮಾಡಿದರೆ ನೂರು, ನೂರು. ಸೊ ಒಟ್ಟು ಆದಾಯ, ಸೊ ಇದು ಎಮ್ ಆರ್ ಇಪ್ಪತ್ತೈದು ಮತ್ತು ಎ ಆರ್ ಇಪ್ಪತ್ತೈದು.
ಎ ಆರ್ ಕೂಡ ಇಪ್ಪತ್ತೈದು ಆಗಿರುತ್ತೆ. ಎ ಆರ್ ಇಪ್ಪತ್ತೈದು. ಮತ್ತು ಅದೇ ರೀತಿ ಐದು ಸರಕನ್ನು ಮಾರಾಟ ಮಾಡಿದರೆ ನೂರ ಇಪ್ಪತ್ತೈದು. ಸೊ ಎಮ್ ಆರ್ ಎಷ್ಟು? ಇಪ್ಪತ್ತೈದು. ಎ ಆರ್ ಕೂಡ ಇಪ್ಪತ್ತೈದೇ ಆಗಿರುತ್ತೆ. ಸೊ ಈ ರೀತಿ ನಾವು ನೋಡ್ಬೋದು. ಸೊ ಎ ಆರ್ ಏನು ಬರುತ್ತೆ? ಸೇಮ್ ಇದು ಅದೇ ಇರುತ್ತೆ M R. So M R ಮತ್ತು ಎ ಆರ್ ಸೇಮ್ ಒಂದೇ ಬರುತ್ತೆ. ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತೈದು, ಇದು ಇಪ್ಪತ್ತೈದು, ಎಲ್ಲ ಕಾಲಮಲ್ಲೂ ಎಲ್ಲ ಬಾಕ್ಸಲ್ಲೂ ಇಪ್ಪತ್ತೈದು ಬರುತ್ತೆ. ಅದರಲ್ಲಿ ಟಿ ಆರ್ ಮಾತ್ರ ಚೇಂಜ್ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಒಂದು ಆರ್ಥಿಕತೆ ಮೇಲೆ, ಭಾರತದಲ್ಲಿ ಭಾರತದ ಆರ್ಥಿಕತೆಯಲ್ಲಿ ಆರ್ಥಿಕತೆ ಮೇಲೆ ಅನಾಣ್ಯೀಕರಣ ಮತ್ತು ಹಣದ ಸಾರಿ ಭಾರತದ ಆರ್ಥಿಕತೆಯ ಮೇಲೆ ಅನಾಣ್ಯೀಕರಣ ಅಥವಾ ಹಣದ ಅಮಾನ್ಯೀಕರಣ ಅಂದರೆ ನೋಟು ರದ್ದತಿ, ಹಾಂ ಅಮಾನ್ಯೀಕರಣದ ಪರಿಣಾಮವನ್ನು ಕುರಿತು ಬರೆಯಿರಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಆಯಿತಾ? ನೀವು ಬರಿಬೋದು. ಇತ್ತೀಚೆಗೆ ಮೋದಿಯವರು ನೋಟನ್ನು ಬ್ಯಾನ್ ಮಾಡಿದರು. ಸೊ ಅದನ್ನು ಅಮಾನ್ಯೀಕರಣ ಅಂತ ಹೇಳ್ಬಿಟ್ಟು ಕರಿತೀವಿ. ಅದನ್ನು ನೀವು ಬರಿಬೋದು. ಏನು, ಸಾವಿರ ರೂಪಾಯಿ ನೋಟು ಐನೂರು ರೂಪಾಯಿ ನೋಟನ್ನು ಬ್ಯಾನ್ ಮಾಡಿದರು. ನಿಮ್ಮ ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚಗಳನ್ನು ಒಳಗೊಂಡ ಒಂದು ಸಮತೋಲಿತ ಮುಂಗಡ ಪತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಅಂದರೆ ವೆಚ್ಚ ಮತ್ತು ಆದಾಯ ಎರಡೂ ಈಕ್ವಲ್ ಆಗೋ ರೀತಿಯಲ್ಲಿ ಬರೀಬೇಕು. ಬರ್ತಕ್ಕಂಥ ಆದಾಯ ಮತ್ತು ನೀವು ಮಾಡ್ತಕ್ಕಂಥ ವೆಚ್ಚ ಎರಡೂ ಈಕ್ವಲ್ಲು. ಆದಾಯ ಆದಾಯ ವೆಚ್ಚ is equal to ವೆಚ್ಚ ಈಕ್ವಲ್ ಆಗೋ ರೀತಿಯಲ್ಲಿ ನೀವು ಬರಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಅಂಧ ವಿದ್ಯಾರ್ಥಿಗಳು ಕೇಳಿದರೆ ಬಂಡವಾಳ ಖಾತೆಯ ಭಾಗ ಭಾಗಗಳನ್ನು ಬರೆಯಿರಿ, ಅಂದರೆ ಚಾರ್ಟನ್ನು ಬರೀಬೇಕು. ಇನ್ನು T R M R A R ಅನ್ನು ವಿವರಿಸಿ ಅಂತ ಹೇಳ್ಬಿಟ್ಟು ಕೇಳಿದರೆ ಸೊ ಅದನ್ನು ಕೂಡ ಬರೀಬೇಕಾಗುತ್ತೆ. ಸೊ ಇದಿಷ್ಟು ಏನು ಮಾಡೆಲ್ ಕ್ವಶನ್ ಪೇಪರ್ ಫಸ್ಟಲ್ಲಿ ಬರ್ತಕ್ಕಂತಹ ಕ್ವಶನ್ಗಳು. Thank you, thank you.